ಈ ವಿಡಿಯೋ ಮಾಹಿತಿ ಮತ್ತು ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ ಆಗಿರುತ್ತದೆ. This video is for educational and informational purpose only.
Hi ಎಲ್ಲರಿಗೂ ನಮಸ್ತೆ, welcome back to Jaya Tech YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ ಅಮೆಝಾನ್ ಕಂಪನಿಯಿಂದ ಯಾವುದಾದ್ರೂ ಜಾಬ್ ಆಗಿದ್ರೆ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಅಮೆಝಾನ್ ಕಂಪನಿಯಿಂದ ವರ್ಕ್ ಫ್ರಮ್ ಹೋಮ್ ಜಾಬ್ಗೆ ಕರೆದಿದ್ದಾರೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಎಲ್ಲರೂ ಕೂಡ ಅಪ್ಲೈ ಮಾಡಬಹುದು. ಇನ್ ಕೇಸ್ ನೀವು ಹೌಸ್ ವೈಫ್ ಆಗಿರಿ, ರಿಟೈರ್ಡ್ ಪರ್ಸನ್ಸ್ ಆಗಿರಿ, ಸ್ಟೂಡೆಂಟ್ಸ್ ಆಗಿರಿ, ಎಲ್ಲರೂ ಕೂಡ ಮಾಡಬಹುದು. ಎಷ್ಟೋ ಜನರು ಕಮೆಂಟ್ ಸಹಿತ ಮಾಡ್ತಾ ಇದ್ರಿ, ಮೇಡಮ್ ಲ್ಯಾಪ್ಟಾಪ್ ಇರೋದು ಹೇಳಬೇಡಿ, ಮೊಬೈಲಲ್ಲಿ ಕೆಲಸ ಇದ್ರೆ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೀವು ಲ್ಯಾಪ್ಟಾಪ್ ಇಲ್ಲ ಅಂತ ಚಿಂತೆ ಮಾಡಬೇಡಿ, ಕಂಪನಿಯವರೇ ಅಂದರೆ ಅಮೆಝಾನ್ ಕಂಪನಿಯಿಂದನೇ ನಿಮಗೆ free laptop ಸಿಗುತ್ತೆ, free WiFi ಸಿಗುತ್ತೆ, ಹಾಗೆ ಫ್ರೀ ಹೆಲ್ತ್ ಇನ್ಸೂರೆನ್ಸ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಇದ್ದವರು ಎಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ಯಾವ ರೀತಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಮತ್ತು ಏನು ಕ್ವಾಲಿಫಿಕೇಶನ್ ಆಗಿರಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ತಿಂಗಳಿಗೆ ನಲವತ್ತರಿಂದ ಐವತ್ತು ಸಾವಿರ ಸಂಬಳ ಸಿಗುತ್ತೆ, ಓಕೆನಾ? ಸೊ ಯಾವ ರೀತಿ ಕೆಲಸ, ಏನು ಕೆಲಸ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ, ಬನ್ನಿ ನೋಡೋಣ.
ಸೊ ಫ್ರೆಂಡ್ಸ್, ಇದೊಂದು ಅಮೆಝಾನ್ ಕಂಪನಿ ಜಾಬ್ ಆಗಿರುತ್ತೆ, ವಿರ್ಚುವಲ್ ಕಸ್ಟಮರ್ ಸಪೋರ್ಟ್ ಅಸೋಸಿಯೇಟ್ ಅಂತ ಹೇಳಿಬಿಟ್ಟು. ಸೊ ಇದು ಇಂಡಿಯಾದವರಿಗೆ ಕಾಲ್ಫಾರ್ಮ್ ಮಾಡಿರುವಂಥದ್ದು, ಅಂದರೆ work from home job ಆಗಿರುತ್ತೆ. ಇದು ಕಸ್ಟಮರ್ ಸಪೋರ್ಟಿವ್ ಸರ್ವಿಸ್ ಆಗಿ ನೀವು ಕೆಲಸ ಮಾಡುವಂಥದ್ದು. ಸೊ ನೋಡಬಹುದು, ಇಲ್ಲಿ ರೋಲ್ ನೇಮ್ ಬಂದು ಕಸ್ಟಮರ್ ಸರ್ವಿಸ್ ಅಸೋಸಿಯೇಟ್ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಇನ್ನು ಲೊಕೇಶನ್ ಬಂದು ವರ್ಕ್ ಫ್ರಮ್ ಹೋಮ್ ಅಂತ ಹೇಳ್ಬಿಟ್ಟು. ಸೊ ಕರ್ನಾಟಕದವರು, ಇಂಡಿಯಾದವರು ಎಲ್ಲರೂ ಕೂಡ ಅಪ್ಲೈ ಮಾಡಬಹುದು. Our mission at at Amazon is to be Earth's most customer centric company, and our award winning customer service team is a key part of achieving that goal. Doing our best for our customers is where we get our energy, and that's why you will find you approach things differently here. You want to be asked to read from a script to learn dialogue by heart. Instead, you will provide you with the training you need to problem solve for our customers. You will bring your unique personality to every customer conversation and deliver the expectational support experience our customers love. ಓಕೆನಾ? Then what will you do a customer service associate? ಅಂದರೆ ನೀವು ಈ ಒಂದು ರೋಲಲ್ಲಿ ಏನು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಜವಾಬ್ದಾರಿ ಏನಾಗಿರುತ್ತೆ ಅಂತ ಹೇಳಿದ್ರೆ, as an Amazon customer service associate, you have a very clear purpose to prevent issues, solve queries and delight our customers. You will be the first point of contact for our customers by answering their requests through phone, chat and or email. This includes everything from order and product questions to payment matters and website guidance. Our customer service associates use a variety of tools to navigate, research and review solutions and communicate effectively with the customers.
ಸೊ ಅಂದರೆ ನಿಮ್ಗೆ ಇದೇನಪ್ಪ ಕೆಲಸ ಅಂದರೆ, ಸೊ ಕಸ್ಟಮರ್ಸಲ್ಲಿ ನಿಮಗೆ ಅವ್ರಿಗೇನಾದರೂ ತೊಂದರೆ ಇದ್ದರೆ, ಇನ್ ಕೇಸ್ ಕ್ವ್ಯಾರೀಸ್ ಆಗಿರ್ಬೋದು, ಕ್ವಶನ್ಸ್ ಆಗಿರ್ಬೋದು, ಏನಾದರೂ ಇತ್ತು ಅಂತ ಹೇಳಿದ್ರೆ ನೀವು ಫೋನ್ ಮುಖಾಂತರ, ಚಾಟ್ ಮುಖಾಂತರ, ಇಮೇಲ್ ಮುಖಾಂತರ ಸಾಲ್ವ್ ಮಾಡುವಂಥ ಕೆಲಸ ನಿಮ್ಮದಾಗಿರುತ್ತೆ, ಓಕೆನಾ? So in case payment issue ಆಗಿರ್ಬೋದು, ಆರ್ಡ್ರಲ್ಲಿ ಏನಾದರೂ ತೊಂದರೆ ಆಗಿರ್ಬೋದು, ಆರ್ಡ್ರ್ ರಿಟರ್ನ್ ಇರ್ಬೋದು, ಆರ್ಡ್ರ್ ಸರಿಯಾದ ಟೈಮ್ಗೆ ರೀಚ್ ಆಗಿಲ್ಲ ಅಂತ ಹೇಳಿದ್ರೆ, ಸೊ ಅವ್ರದ್ದು ಏನೋ ಒಂದು ಕಮ್ಯುನಿಕೇಟ್ ಇದ್ದರೂ ನೀವು ಅದನ್ನು ಸರಿ ಮಾಡುವಂಥದ್ದು, ಓಕೆನಾ? What are your hours? So ನಿಮ್ಮ ರೋಲ್ ಅವರ್ ಎಷ್ಟಿರುತ್ತೆ ಅಂತ ಹೇಳಿದ್ರೆ, this role requires working ಅವ variable hours to match when customers need us most. You will work overnight, day, late night shifts and your work week is minimum forty hours. ಅಂದರೆ ನೀವಿಲ್ಲಿ ಡೇ ಶಿಫ್ಟ್ ಆದರೂ ಮಾಡ್ಬೋದು, ನೈಟ್ ಶಿಫ್ಟ್ ಆದರೂ ಮಾಡಬಹುದು. ಡೈಲಿ ಡೇ ಅಂದರೆ ವೀಕ್ಲಿ ಫೋರ್ಟಿ ಅವರ್ಸ್ ಕೆಲಸ ಮಾಡಬೇಕಾಗತ್ತೆ, ಓಕೆನಾ? In order to match our customer demand, we schedule based on a variety of different shift patterns within the operating hours of six A M to eleven P M Sunday to Monday, ಓಕೆನಾ? You may be required to work national holidays. You will learn more about your exact schedule closer to your start date. Okay, so ಇನ್ನು what qualifications do you need from you? ಅಂದರೆ ಈ ಒಂದು ಜಾಬ್ಗೆ ಏನು ಕ್ವಾಲಿಫಿಕೇಷನ್ ಬೇಕು ಅಂತ ಹೇಳಿದ್ರೆ, minimum age eighteen years old ಇರಬೇಕಾಗತ್ತೆ. Then have the right work in India, strong communication skill ಇರಬೇಕಾಗತ್ತೆ. Then ಇಂಡಿಯಾದವರಾಗಿರಬೇಕಾಗತ್ತೆ, ಚೆನ್ನಾಗಿ ಇಂಗ್ಲೀಷು ಕನ್ನಡ ಮಾತನಾಡಲಿಕ್ಕೆ ಬರಬೇಕಾಗತ್ತೆ, ರಿಟನ್ ಮತ್ತು ಫ್ಲೂಯೆನ್ಸಿ ಕನ್ನ ಅಂತ ಹೇಳ್ತಿರುವಂಥದ್ದು, ಓಕೆನಾ? Experience working with a computer so ಇದ್ದರೆ ಒಳ್ಳೆಯದು. The availability to work varying shifts from the Monday to Sunday within the operating hour six A M to eleven P M. Willingness and ability to work in rotating shifts, early, late, overnight, weekend and overtime as required. You will need a quiet, distractions free work space, dedicated office space with a desk and chair. From a technical perspective, a minimum broadband connection of twenty M B download speed, eight M B upload speed using a hard, hardwire uh, internet connection on no WiFi, okay? So ಅಂದರೆ ಇಲ್ಲಿ ನಿಮಗೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮಗೆ ಫ್ರೀಯಾಗಿ ಲ್ಯಾಪ್ಟಾಪ್ ಕೊಡ್ತಾರೆ ಮತ್ತು ನಿಮಗೆ ಬಂದು ಮನೆಯಲ್ಲೇ ನಿಮಗೆ ಆಫೀಸ್ ಸೆಟಪ್ ಮಾಡಿಕೊಟ್ಟು ಹೋಗ್ತಾರೆ, ಓಕೆನಾ? ಸೊ ಮತ್ತು ಫ್ರೀಯಾಗಿ ಇಂಟರ್ನೆಟ್ ಕೂಡ ಕೊಡ್ತಾರೆ. What strength will you be bring? Hard working, agricultural and delight overnighted. So what strength will you bring? Hard working, agriculturate and delighted oriented, friendly and customer focused in every situation, ability to learn quickly and embrace change, comfortable multitasking in a high energy environment, ಓಕೆನಾ? ಸೊ ಇನ್ನು what benefits will you receive? So ಇವ್ರ ಕಡೆಯಿಂದ ನಿಮ್ಗೇನು ಬೆನಿಫಿಟ್ಸ್ ಇರುತ್ತೆ ಅಂತ ಹೇಳಿದ್ರೆ, ಮೆಡಿಕಲ್ ಇನ್ಶೂರೆನ್ಸ್ ಇರುತ್ತೆ.
ಪೆನ್ಷನ್ ಪ್ಲ್ಯಾನ್ ಇರುತ್ತೆ, ಇಂಟರ್ನೆಟ್ ಅಲವೆನ್ಸ್ ಇರುತ್ತೆ, lifestyle benefits and retail discounts through our Amazon Extra program ಇರುತ್ತೆ. ಅಂದರೆ ex expert training and ongoing opportunities to learn more and develop your skills. So ಏನೆಲ್ಲ ನಿಮಗಿರುತ್ತೆ ಅಂತ ಹೇಳಿದ್ರೆ, ಒಂದು ಮೆಡಿಕಲ್ ಇನ್ಶೂರೆನ್ಸ್ ಫ್ರೀ ಆಗಿರುತ್ತೆ, ಮತ್ತು ಪೆನ್ಷನ್ ಪ್ಲ್ಯಾನ್ ಇರುತ್ತೆ, ನೆಕ್ಸ್ಟ್ ಇಂಟರ್ನೆಟ್ ಇಂಟರ್ನೆಟ್ ಅಲವೆನ್ಸ್ ಇರುತ್ತೆ. ನೆಕ್ಸ್ಟ್ ನಿಮ್ಮ ಲೈಫ್ ಸ್ಟೈಲ್ ಏನಾದರೂ ನೀವೇನಾದರೂ ಯಾವುದೇ ಒಂದು ವಸ್ತುವನ್ನು ಅಮೆಝಾನಿಂದ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಅಲ್ಲಿ ನಿಮಗೆ ಇಷ್ಟು ಪರ್ಸೆಂಟೇಜ್ ಅಂತ ಹೇಳಿಬಿಟ್ಟು ಡಿಸ್ಕೌಂಟ್ ಕೂಡ ಇರುತ್ತೆ. Then in this role sounds like it's for you, then click on the link below, start the application process. You will need to allow three hours to complete the full application. Include assignments which will evaluate your suit- suitability for the role. You will have the option to save your application during the process and return to it necessary. We recommended using a laptop, desktop computer in order to get the best experience. Okay na? If successful, you will contact you about next steps. Okay, so ಯಾವ ರೀತಿ ನೀವು ಅಪ್ಲೈ ಮಾಡಬೇಕು ಅಂತ ತೋರಿಸ್ತೀನಿ. Then ಇಲ್ಲಿ ನಿಮ್ಮ ಒಂದು ಏನಾಗಿರಬೇಕು ಅಂತ ಹೇಳಿದ್ರೆ, ಮಿನಿಮಮ್ ನೀವು ಏಯ್ಟೀನ್ ಇಯರ್ಸ್ ಓಲ್ಡ್ ಮೇಲ್ ಆಗಿರಬೇಕು, ಮತ್ತು ನೀವು ರೈಟ್ ವರ್ಕ್ ಅಂದರೆ ಇಂಡಿಯಾದವ್ರು ಆಗಿರಬೇಕಾಗತ್ತೆ. ಓಕೆ, ಸೊ ಈ ರೀತಿ ಇರುತ್ತೆ. ಸೊ ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ತೀನಿ. ನೆಕ್ಸ್ಟ್ ಇಲ್ಲಿ I accept ಅಂತ ಕ್ಲಿಕ್ ಮಾಡಿಬಿಟ್ಟು ಕಂಟಿನ್ಯೂ ಮೇಲೆ ಕ್ಲಿಕ್ ಕೊಡಿ. ಸೊ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅಲ್ಲಿ ಓಪನ್ ಆಗುತ್ತೆ. ಸೊ ಓಕೆ, ನೋಡ್ಬೋದು ಇಲ್ಲಿ ನಿಮ್ಮದೇನಾದರೂ ಆಲ್ರೆಡಿ ಅಕೌಂಟ್ ಇತ್ತು ಅಂತ ಹೇಳಿದ್ರೆ ಇಲ್ಲಿ ಇಮೇಲ್ ಅಡ್ರೆಸ್ಸು ಅಥವಾ ಮೊಬೈಲ್ ನಂಬರ್ ಹಾಕಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಮೊದಲಿಂದ ಸೈನಪ್ ಆಗಿ, ಓಕೆನಾ. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ ಸಿಕ್ಸ್ ಸ್ಟೆಪ್ ಇರುತ್ತೆ. ಸೊ ನಾನು ನಿಮಗೆ ಒಂದೇ ಸ್ಟೆಪ್ ಹೇಳೋಕ್ಕಾಗೋದು. ಸೊ ಯಾಕಂದರೆ ಪರ್ಸ್ನಲ್ದು ಯಾವ ರೀತಿ ನೀವು ಇದನ್ನು ಫಿಲ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಸೆಕೆಂಡು ಟೆಸ್ಟ್ ಇರುತ್ತೆ, ಅದಾದಮೇಲೆ ಟ್ರೈನಿಂಗ್ ಇರುತ್ತೆ. ಸೊ ಅದಾದಮೇಲೆ ನಿಮಗೆ ಯಾವ ರೀತಿ ನೀವು ಇಲ್ಲಿ ಕಂಪ್ನೀಲಿ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಎಚ್ ಆರ್ ಇಂಟರ್ವ್ಯೂ ಇರುತ್ತೆ, ಆಮೇಲೆ ಸೆಲೆಕ್ಷನ್ ಇರುತ್ತೆ. ಸೊ ಈ ರೀತಿ ಇರುತ್ತೆ. ಸೊ ಫಸ್ಟ್ ನಾವು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ತೀನಿ, ಓಕೆನಾ. ಸೊ ಮೊದಲಿಗೆ ನಿಮ್ಮ ನೇಮನ್ನು ಹಾಕಿ, ಸೊ ಅದಾದಮೇಲೆ ಮಿಡ್ಲ್ ನೇಮನ್ನು ಹಾಕಿ, ನೆಕ್ಸ್ಟ್ ಅದಾದಮೇಲೆ ಲಾಸ್ಟ್ ನೇಮನ್ನು ಹಾಕಬೇಕಾಗುತ್ತೆ. Next preferred first name provided display, so ಇದು ಆಲ್ರೆಡಿ ಡಿಸ್ಪ್ಲೇ ಆಗಿರುತ್ತೆ. ನೆಕ್ಸ್ಟ್ ಮಿಡ್ಲ್ ನೇಮ್ ಏನು ಹಾಕ್ತೀರಾ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಪ್ರಿಫರ್ಡ್ ಲಾಸ್ಟ್ ನೇಮ್ ಕೂಡ ಹಾಕಬೇಕು. ಸೊ then ಅದಾದಮೇಲೆ ಲ್ಯಾಂಡ್ಮಾರ್ಕು ಎಂಟರ್ ಮಾಡಬೇಕು, help locate your address, then country, city, next state province ಯಾವ್ದು ಬರುತ್ತೆ ಅದನ್ನು ಕರೆಕ್ಟ್ ಮಾಡಿ. ಅದಾದಮೇಲೆ ನಿಮ್ಮ ಏರಿಯಾ ಪಿನ್ ಕೋಡ್ ಹಾಕಬೇಕಾಗುತ್ತೆ. ಸೊ ಅದಾದಮೇಲೆ ಪ್ರಿಫರ್ಡ್ ಫೋನ್ ನಂಬರ್ ಹಾಕಬೇಕಾಗುತ್ತೆ. ನೀವು ಒಂದು ಅಲ್ಟರ್ನೇಟ್ ನಂಬರ್ ಹಾಕಬೇಕಾಗುತ್ತೆ, ಒಂದು ನಿಮ್ಮ ಮೊಬೈಲ್ ನಂಬರ್ ಆಲ್ರೆಡಿ ತೊಗೊಂಡಿರುತ್ತೆ. Then ಅದಾದಮೇಲೆ I agree to receive text or voice messages about work related topics from on or behalf of Amazon to my mobile phone number. There may be message and data fees. My consent is not condition for Amazon to consider my application. I will notify Amazon if my mobile number changes. ಓಕೆನಾ? ಸೊ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ಗೆ ಅವರು ಮೇಲು ಮೆಸೇಜು ಮಾಡಿದ್ರೆ ನಾವು ಅದನ್ನು ರೆಸೆಪ್ಟ್ ಮಾಡ್ತೀವಿ ಅಂತ ಹೇಳಿಬಿಟ್ಟು I agree ಕೊಡಬೇಕಾಗತ್ತೆ. I have read the above information and I would like to receive automated text, S M S messages and emails from Amazon. Okay ಕೊಡಿ. Then in order to improve your hiring processes and provide the best experience to future candidates, Amazon would like to ask from your feedback on the application process. If you are happy to hear from us, please check this box. This is entirely voluntary and you can withdraw your consent at any time by contacting U S via. ಓಕೆನಾ? ಸೊ ನಿಮ್ಗೆ ಇನ್ ಕೇಸ್ ಏನಾದರೂ ಕ್ವೆರಿ ಇತ್ತು ಅಂತ ಹೇಳಿದ್ರೆ ಅಮೆಝಾನ್ ಡಾಟ್ ಇದು ಇರುತ್ತೆ ಇಮೇಲು, ಅದಕ್ಕೆ ನೀವು ಮಾಡ್ಬೋದು. ಓಕೆನಾ? ನ್ಯಾಷನಲ್ I D type ಬಂದ್ಬಿಟ್ಟು ನಿಮ್ದು ಯಾವುದು ಬರುತ್ತೆ. ಓಕೆನಾ? ಇಲ್ಲಿ ನೀವು ಎಪಿಕ್ ಆಧಾರ್ ಕಾರ್ಡ್ ಕೊಟ್ಬಿಟ್ರೆ ಒಳ್ಳೆಯದು. ಓಕೆ, ಅದರ ನಂಬರ್ ಹಾಕಿ, ನೆಕ್ಸ್ಟ್ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ನೆಕ್ಸ್ಟ್ ಅದಾದಮೇಲೆ how did you hear about this job ಅಂತ ಕೇಳ್ತಿದ್ದಾರೆ. ಅಂದರೆ ನೀವು ಈ ಒಂದು ಜಾಬನ್ನು ಎಲ್ಲಿ ನೋಡಿದ್ರಿ ಅಂತ ಹೇಳ್ತಿದ್ದಾರೆ. ಸೋಷಿಯಲ್ ಮೀಡಿಯಾ ಅಂತ ಕೊಡಿ. ಸೊ ಅದಾದಮೇಲೆ ಸೋಷಿಯಲ್ ಮೀಡಿಯಾ ಮೀಡಿಯಾದಲ್ಲಿ ಫೇಸ್ಬುಕ್ಕ, ಇನ್ಸ್ಟಾಗ್ರಾಮ, ಲಿಂಕ್ಡಿನ್ನ, ನಾನು ಅದರ್ ಸೋಷಿಯಲ್ ಮೀಡಿಯಾನ, ಟ್ವಿಟರ. ಸೊ ನಾನು ಲಿಂಕ್ಡಿನ್ ನೋಡಿದ್ರೆ ಅದು ಕೊಟ್ಟಿರ್ತೀನಿ. Then save and next ಮೇಲೆ ಕ್ಲಿಕ್ ಮಾಡಿ ಸೇವ್ ಅಂತ ಹೇಳಿಬಿಟ್ರೆ ನಿಮ್ಮ ಅಪ್ಲಿಕೇಶನ್ ಇಲ್ಲಿ ಜಸ್ಟ್ ಡನ್ ಆಗುತ್ತೆ ಅಷ್ಟೇ. ಸೊ ಅದಾದಮೇಲೆ ನಿಮಗೆ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಇರುತ್ತೆ, ತರ್ಡ್ ಸ್ಟೆಪ್ಪು, ಫೋರ್ತ್ ಸ್ಟೆಪ್, ಇದೇ ಥರ ನೀವು ಸೇವ್ ಮಾಡ್ಕೊತ ಹೋಗಬೇಕಾಗುತ್ತೆ ಎಲ್ಲ ಸ್ಟೆಪ್ಗಳು ಕೂಡ. ಸೊ ಲಾಸ್ಟ್ ನಿಮಗೆ ಒಂದು ಅಸೈನ್ಮೆಂಟ್ ಟೆಸ್ಟ್ ಬರುತ್ತೆ. ಸೊ ಅದು ಅಮೆಝಾನ್ ಬಗ್ಗೆ ಇರುತ್ತೆ, ಪ್ರಾಡಕ್ಟ್ ಬಗ್ಗೆ, ಕಸ್ಟಮರ್ಸ್ ಬಗ್ಗೆ ಇರುತ್ತೆ, ಈಸಿಯಾಗಿರುತ್ತೆ. ಸೊ ಅದು ಕೂಡ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಪೂರ್ತಿಯಾಗಿ ಅಪ್ಲೈ ಮಾಡೋಕ್ಕೆ ಬಂದಿಲ್ಲ ಅಂದರೆ ಕಮೆಂಟ್ ಮಾಡಿ. ಸೊ ನಾನಿವಾಗ ಜಸ್ಟ್ ನಿಮಗೆ ಅಪ್ಲಿಕೇಶನ್ ಯಾವ ರೀತಿ ಹಾಕೋದು ಅಂತ ತೋರಿಸಿದ್ದೀನಿ. ನಿಮಗೆ ಟೆಸ್ಟ್ ಎಲ್ಲ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇದು ಅಪ್ಲೈ ಮುಗಿಯೋಕ್ಕಿಂತ ಮುಂಚೆ ಬೇಗ ಅಪ್ಲೈ ಮಾಡಿ. ಓಕೆ, ಸೊ ಅಪ್ಲೈ ಮಾಡಬೇಕಾದ್ರೆ ಏನಾದರೂ ಡೌಟ್ಸ್ ಬಂದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ.